ಹಾಯ್ ಫ್ರೆಂಡ್ಸ್, ಇದು ಪದವೀಧರ ಶಾಲಾ ಶಿಕ್ಷಕರ, ಪ್ರಾಥಮಿಕ ಶಾಲಾ ಶಿಕ್ಷಕರ 6 ಟು 8 ನೇಮಕಾತಿ ಕೈಪಿಡಿ. ಇದರಲ್ಲಿ ನಾವು ಏನು ನೋಡ್ಬೋದಪ್ಪ ಅಂದರೆ question paper, solved question paper. Okay, ಇದರಲ್ಲಿ ಸಮಾಜ ವಿಜ್ಞಾನ, ಓಕೆ, ನಿರ್ದಿಷ್ಟ ಪತ್ರಿಕೆ ಏನಿರುತ್ತೋ ಪೇಪರ್ ಸೆಕೆಂಡು, ಅದು ಪ್ರಶ್ನೋತ್ತರ ಮಾಲಿಕೆ, ವಿಶ್ಲೇಷಣಾತ್ಮಕ ಪ್ರಶ್ನೋತ್ತರ ಮಾಲಿಕೆ, ಬರೀ ಪ್ರಶ್ನೋತ್ತರ ಮಾಲಿಕೆ ಅಲ್ಲ, ವಿಶ್ಲೇಷಣಾತ್ಮಕ. ಓಕೆ, ಕ್ವಶನ್ಗೆ ನಾಲ್ಕು ಆಪ್ಷನ್ಗೂ ಕೂಡ ಸೊ ತುಂಬ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ಆನ್ಸರ್ನ ಕಂಡುಹಿಡಿಯೋಕ್ಕೆ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಸೊ ಸಮ್ ಪೇಜಸ್ನ ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ. ಇದು ಬಂದುಬಿಟ್ಟು ಪರಿವಿಡಿನ ನೀವೇ ನೋಡ್ತಾ ಇದ್ದೀರಿ. ಎಲ್ಲ ಕ್ವಶನ್ ಪೇಪರು ಕೂಡ ಇನ್ಕ್ಲೂಡ್ ಆಗಿದೆ, ಓಕೆನಾ? ಎಲ್ಲ ಈಗ ಎಕ್ಸಾಮ್ ಏನೇನಾಗಿದೆಯೋ ಅದೆಲ್ಲ ಕ್ವಶನ್ ಪೇಪರು ಕೂಡ ಇನ್ಕ್ಲೂಡ್ ಆಗಿದೆ. ಇದು ಎಕ್ಸಾಮ್ ಓದಿ ಅಪಾಯಿಂಟ್ ಆಗಿರ್ತಕ್ಕಂತಹ ಇವರೆಲ್ಲ ಅಪಾಯಿಂಟ್ ಆಗಿರೋರು, ಓಕೆನಾ? ನೀವೇ ನೋಡ್ಬೋದು, ಈ ಬುಕ್ಕನ್ನು ಓದಿ ಅಪಾಯಿಂಟ್ ಆಗಿರೋರು. ಸೊ ಅವ್ರದ್ದು ಕೂಡ ಚಿತ್ರಗಳನ್ನ ಹಾಕಿದ್ದಾರೆ. ಇದು ಸಮ್ ಪೇಜಸ್, ಓಕೆ, ನೋಡ್ಬೋದು ನೀವು. ಇನ್ನು 2022ರಲ್ಲಿ ನಡೆದಂತಹ ಎಕ್ಸಾಮ್ ನಡೆದಂತಹ ಅದನ್ನು ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ ಹೇಳಿ ನೀವೇ ನೋಡ್ತಾ ಹೋಗ್ಬೋದು. ಸೊ ನಿಮಗೆ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿಯ ಶಿಪ್ಪಿಂಗ್ ಚಾರ್ಜು ಕೂಡ ಇರೋದಿಲ್ಲ. ಓಕೆ, ನಿಮ್ಗೆ ಇದೇನಾದರೂ ಬ್ಲರ್ ಅನಿಸಿದರೆ ನಮ್ಮ ನಂಬರ್ಗೆ ಮೆಸೇಜ್ ಮಾಡಿ, ನಾವು PDFನ ಕಳಿಸ್ಕೊಡ್ತೀವಿ. ಇಲ್ಲ ಮ್ಯಾಮ್, ಇದು ತುಂಬ ಬ್ಲರ್ ಆಗ್ತಿದೆ ಅಂತ ಹೇಳಿದರೆ ನೀವು ನಮ್ಮ ನಂಬರ್ಗೆ ಮೆಸೇಜ್ ಮಾಡಿ, PDFನ ಕಳಿಸ್ಕೊಡ್ತೀವಿ. ಆವಾಗ ನಿಮಗೆ ಕರೆಕ್ಟಾಗಿ ಅಪಿಯರ್ ಆಗುತ್ತೆ. ಓಕೆ, ಅದೇ ರೀತಿ HST Lakshman Gadekar ಅವ್ರದ್ದು paper 1, okay, GPSTR paper 1. Okay, ಅಲ್ಲಿ ನೋಡಿ, GPSTR paper 1. So ಈ ಬುಕ್ಸು ಕೂಡ ಅವೈಲೇಬಲ್ ಇದೆ, ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಸದ್ಯಕ್ಕೆ ಅವೈಲೇಬಲ್ ಇಲ್ಲ. GPSTR English available ಇದೆ, ಮ್ಯಾಥ್ಸ್ ಸೈನ್ಸ್ ಅವೈಲೇಬಲ್ ಇದೆ. ಅದೇ ರೀತಿ HSTR social ಪ್ರಶ್ನೋತ್ತರ ಮಾಲಿಕೆ ಇದು ಕೂಡ ಅವೈಲೇಬಲ್ ಇದೆ. ಇನ್ನು HSTR English ಇದು ಕೂಡ ಅವೈಲೇಬಲ್ ಇದೆ. ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಕೂಡ ಇರೋದಿಲ್ಲ.